ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆಯವರು ಮೀನು ತಂದಿದ್ದರು, ಹಾಗಾಗಿ ಬೆಳಗ್ಗೆನೇ ಕ್ಲೀನ್ ಮಾಡಿಕೊಡ್ತಾಯಿದ್ದಾರೆ ಸಾಂಬಾರು ಮಾಡ್ಕ ಮಾಡೋದಕ್ಕೆ. ಅದಕ್ಕೆ ನನ್ನ ಮಗಳು ಅವ್ರ ಪಪ್ಪನಿಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ. ಅವಳಿಗೆ ಈ ಥರ ಮೀನು ಕ್ಲೀನ್ ಮಾಡೋದು, ಅದಕ್ಕೆ ಹೆಲ್ಪ್ ಮಾಡೋದು ಅಂದರೆ ತುಂಬ ಇಷ್ಟಪಟ್ಟು ಮಾಡ್ತಾಳೆ. ಇವಾಗ ಸಮ್ಮರ್ ಆಗಿದ್ದರಿಂದ ಅವಳು ಎದ್ದೇಳೋದು ತುಂಬ ಲೇಟಾಗಿರ್ತಿತ್ತು. ಇವತ್ತು ಫಿಶ್ ತೊಳೆಯೋದಂತಲೇ ಬೇಗ ಎದ್ದು ಅವ್ರ ಪಪ್ಪನಿಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ. ನೋಡಿ, ಇವಾಗ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಹೊರಗಡೆ ಒಂದು ಸಲ ಕ್ಲೀನ್ ಮಾಡಿಸಿರ್ತಾರೆ, ಮತ್ತು ಅವರು ಮನೇಲಿ ಒಂದು ಸಲ ಕ್ಲೀನ್ ಮಾಡ್ತಾರೆ. ಇವಾಗ ಬನ್ನಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಎರಡರಿಂದ ಮೂರು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಗಸಗಸೆ ಸ್ವಲ್ಪ, ಮತ್ತು ಸ್ವಲ್ಪ ಈರುಳ್ಳಿ, ಮತ್ತು ತೆಂಗಿನಕಾಯಿ. ಇವಾಗ ಇದಕ್ಕೆ ಸ್ವಲ್ಪ ಹುರ್ಗಳೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣನ್ನ ಬಿಸಿನೀರಲ್ಲಿ ಸ್ವಲ್ಪ ನೆನೆಕಿಟ್ಟಿದ್ದೀನಿ. ಬಿಸಿನೀರು ಹಾಕೋದ್ರಿಂದ ಹುಣಸೆಹಣ್ಣು ಬೇಗನೆ ಸಾಫ್ಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಅದನ್ನು ಬಿಸಿನೀರಲ್ಲಿ ನೆನೆಕಿಟ್ಟಿದ್ದೀನಿ. ಇವಾಗ ಇವಾಗ ಬನ್ನಿ ಇದನ್ನು ರುಬ್ಕೊಬಿಡೋಣ. ಯಾವಾಗಲೂ ಮೀನು ಸಾಂಬಾರಿಗೆ ಸ್ವಲ್ಪ ದೊಡ್ಡ ಪಾತ್ರೆನೇ ಇಡಬೇಕು, ಯಾಕಂದರೆ ಸಾಂಬಾರು ಜಾಸ್ತಿ ಇರಬೇಕು, ಮೀನೆಲ್ಲ ಫುಲ್ಲು ಮುಳುಗಂಗಿರಬೇಕು. ಇದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಇವಾಗ ಇವಾಗ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಬೇಕು. ಇದಕ್ಕೆ ಇವಾಗ ನಮಗೆ ಎಷ್ಟು ಬೇಕು ನೀರು ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಖಾರ ಹಾಕಿದ್ದೀನಿ ಮತ್ತು ಉಪ್ಪು ಹುಳಿ ಎಲ್ಲ ಹಾಕಿದ್ದೀನಿ. ಇದು ವಿಡಿಯೋ ಸ್ಕಿಪ್ ಆಗೋಯ್ತು. ಯಾವಾಗಲೂ ಮೀನು ಸಾಂಬಾರು ಸಾಂಬಾರನ್ನ ಮೀನು ಫುಲ್ಲು ಮುಳುಗೋ ಹಂಗಿರಬೇಕು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಇನ್ನೊಂದು ಕುದಿ ಬಂದ ತಕ್ಷಣ ಇವಾಗ ಮೀನನ್ನೆಲ್ಲ ಹಾಕೋಣ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಫಿಶ್ ಎಲ್ಲ ಹಾಕಿದ್ದೀನಿ. ಇವಾಗ ಇದು ಒಂದು ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ಇದನ್ನು ಒಂದು ಸೈಡ್ಗೆ ಎತ್ತಿಟ್ಕೋಬೇಕು. ಇಲ್ಲಾಂದರೆ ಎಲ್ಲ ಫುಲ್ಲು ಒಳಗಡೆನೆ ಫುಲ್ ಕಲಸೋಗುತ್ತೆ. ಹಾಗಾಗಿ ಸೈಡ್ಗೆ ಎತ್ತಿಟ್ಕೋಬೇಕು. ಸಾಂಬಾರು ತಣ್ಣಗಾದ ನಂತರ ಮತ್ತೆ ಒಳಗಡೆ ಹಾಕಬೇಕು. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಫಿಶ್ನ ಎತ್ತಿಟ್ಕೊಂಡಿದ್ದೆ. ಎಣ್ಣೆ ಇಲ್ಲದೇ ಫಿಶ್ ಕಬಾಬ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಫಿಶ್ನ ಚಿಕನ್ ಥರ ತುಂಬ ಟೈಮ್ ಫಿಕ್ಸ್ ಮಾಡಬಾರ್ದು. ಇದಕ್ಕೆ ಒಂದು ಕಡೆ ಹತ್ತು ನಿಮಿಷ ಮತ್ತು ಉಲ್ಟಾ ಮಾಡಿ ಇನ್ನೊಂದು ಕಡೆ ಹತ್ತು ನಿಮಿಷ ಹಾಕಿದ್ರೆ ಸಾಕು.
ಬೌನ್ಸರ್ ಅಗೇನ್ಸ್ಟ್ ಟಚ್ ಮಾಡಿದ್ರು.
ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಇವಾಗ ಊಟ
ಅವ್ರು
ಅಯ್ಯೋ
ಎಲ್ಲ ಮುಗಿಸಿ ಇವಾಗ ನನ್ನ ಮಗಳು
ಪಾರ್ಟಿ ಆಮೇಲೆ
ಅಯ್ಯೋ ನಿಂಗೆ ಹುಷಾರಿಲ್ವಾ?
ಆಟ ಆಡ್ತಾ ಇದ್ದಾಳೆ ಬೊಂಬೆಗಳು ತಗೊಂಡು.
ಋತುರಾಜ್ ಗಾಯಕ್ವಾಡ್ ಹಾಕ್ದಾಗ ಇವಾಗ ಹಂಗಿಲ್ಲ.
ನೀನಾ ಹೋಗ್ಬಿಟ್ಟು ಗಿಡಮೂಲಿಕೆ ತಕೊಂಡ್ ಬಾ.
ಸೋಫಾರ್ ಒಳ್ಳೇದಾಗಿದೆ ಅಂದ ತಕ್ಷಣ ಒಂದು ಯೋಚನೆ ಹೋಗುತ್ತೆ ಆರ್ ಸಿ ಬಿ ಅವ್ರಿಗೆ. ಸಿ ಎಸ್ ಕರಿತಿದ್ದ ಟೈಮಲ್ಲಿ ತಗೋಬೋದೇನೋ ಅಂತ, ಯಾಕಂದ್ರೆ ಅವೈಲೇಬಲ್ ಇದೆ.
ಸರಿ. ಟಿಂಗ್ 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 ಟಿಂಗ್. ಅಯ್ಯಯ್ಯೋ ಟೀನಾ, ಏನಾಯ್ತು ನೀನಾ?
ಪವನ್, ಇಲ್ಲಿ ಅವ್ರು ಚೇಂಜ್ ಆದ್ ನೋಡಿ.
ಅಯ್ಯೋ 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 ಅಯ್ಯೋ, ಕೈಗೆ ಇಷ್ಟು ದೊಡ್ಡ ಗಾಯ ಆಗೋಯ್ತಲ್ಲೋ.
ಪ್ರೀವಿಯಸ್ ಬಾಲ್ ಒಂದ್ ನೂರ ನಲವತ್ತಲ್ಲಿ ಹಾಕಿದ್ರೆ ಈ ಬಾಲ್ ನೂರ ಮೂವತ್ತು. ಇದು ಜಸ್ಟ್ ಮಿಸ್ಸು ವಿಕೆಟ್ಗೆ.
ಟೀನಾ, ನಿಂಗೆ ಹುಷಾರಾಯ್ತಾ?
ಜಸ್ಟ್ ಓವರ್ the stump ಹೋಗಿರೋದು.
ಹಾಂ ಸರಿ, ಹೋಗ್ಬಿಟ್ಟು ನೀನ ಜೊತೆ.
ಅಡ್ಡ ಆಡಿದ್ರು ಸೂರ್ಯ ಲಾಸ್ಟ್ ಓವರ್ ಪವರ್ ಪ್ಲೇದು ಎಷ್ಟು ಮ್ಯಾಕ್ಸಿಮೈಸ್ ಮಾಡಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ನೀನು ಗಿಡಮೂಲಿಕೆನ ತಗೊಂಡು ಬಾ. ಅಷ್ಟರಲ್ಲಿ ನಾನು ಇದಕ್ಕೆ ಔಷಧಿ ಹಚ್ತಾ ಇರ್ತೀನಿ.
ಬಟ್ ಸ್ಟಿಲ್ ಇಲ್ಲಿ ಯಾವುದೇ ತರ ಚಾನ್ಸ್ ಕೊಡ್ತಾ ಇಲ್ಲ ಜಾಸ್ ಹೇಜಲ್ವುಡ್.
ಹೋಗಿ ನೀವು ಇಬ್ರು ಬೇರೆ ಯಾವ್ದಾರ ಔಷಧಿ ಇದ್ರೆ ತಗೊಂಡು ಬನ್ನಿ.
Battle of the best.
ಇಬ್ರು ಕುಡಿ. ಹಾಂ, ಕುಡಿ.
ವ್ಯತ್ಯಾಸ ಇಷ್ಟೇ, ಜಸ್ಟ್ ಕೆ ಕೆ ಆರ್ against ಆಡಿದಾಗ ಫಸ್ಟ್ ವಿಕೆಟ್ ಸೂಪರ್ ಆಗಿತ್ತು.
ಸರಿ, ಇವಾಗ ರಾತ್ರಿ ಆಯಿತು.
ಅಲ್ಲೇ ಪ್ಲಾನ್ ಮಾಡ್ಕೊಂಡ್ಬಂದ್ರು ಗೊತ್ತು ಇಬ್ರು ಲೆಫ್ಟ್ ಹ್ಯಾಂಡರ್ಸ್ ಪ್ರೆಸೆಂಟ್ ಮಾಡ್ತಾರೆ ಶಾರ್ಟ್ ಡೆಲಿವರಿ ಅಗೇನ್ಸ್ಟ್ ಅಂತ.
ಮೂರು ಜನನೂ ಮಲ್ಕೊಳ್ಳಿ. ಇಲ್ಲಿ
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ
ಯಾವಾಗ
ದೆವ್ವ.
ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.